ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ Afghanistan ದ ವಿಷಯ ಸದ್ಯಕ್ಕೆ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಅಲ್ಲಿನ ತಾಲಿಬಾನಿಗಳ ಬಗ್ಗೆ ಭಾರತ ಇನ್ನೂ ತನ್ನ ಅಧಿಕೃತ ನಿಲುವನ್ನು ಪ್ರಕಟಿಸಿಲ್ಲ. ಇನ್ನೂ ಸ್ವಲ್ಪ ದಿನ ಕಾದು ನೋಡೋ ತಂತ್ರವನ್ನ ಭಾರತ ಅನುಸರಿಸ್ತಾ ಇದೆ. ಈ ಮಧ್ಯೆ ತಾಲಿಬಾನಿಗಳಿಗೆ ಬೇಕಾದ ಎಲ್ಲ ನೆರವನ್ನು ಕೊಡೋದಕ್ಕೆ ಪಾಕಿಸ್ತಾನ ತನ್ನ ISI chief ಅನ್ನ kabul ಗೆ ಕಳುಹಿಸಿಕೊಟ್ಟಿದೆ. ಇದೆಲ್ಲದರ ನಡುವೆ ಅವರು ಸರ್ಕಾರ ರಚನೆ ಮಾಡೋದು ಕೂಡ ತಡ ಆಗ್ತಾ ಇದೆ. ಅದಕ್ಕೆ ಕಾರಣ ಅಧಿಕಾರ ಹಂಚಿಕೆಯಲ್ಲಿ taliban ಜೊತೆಗಿನ ವಿವಿಧ ಪಡೆಗಳ ನಡುವೆ ಒಮ್ಮತದ ನಿರ್ಧಾರ ಸಾಧ್ಯವಾಗ್ತಾ ಇಲ್ಲ ಅನ್ನೋದು. ಅಲ್ಲಿ ಹೆಕ್ಮತ್ಯಾರ್ ನೇತೃತ್ವದ ಹೆಜಬ್ ಇ ಇಸ್ಲಾಮಿ ಗುಲ್ಬುದ್ದೀನ್ ಮತ್ತು ಹಕಾನಿ ನೆಟ್ವರ್ಕ್ ಹಾಗೂ ತಾಲಿಬಾನ್ನ ಬರಾದಾರ್ ನಡುವೆ ಅಧಿಕಾರ ಹಂಚಿಕೆಯ ವಿಷಯದಲ್ಲಿ ಮನಸ್ತಾಪ ಉಂಟಾಗಿದೆ. ಹಕಾನಿ ನೆಟ್ವರ್ಕ್ ಹಾಗೂ taliban ಸಂಘರ್ಷದಲ್ಲಿ taliban ನಾಯಕ ಅಬ್ದುಲ್ ಗನಿ ಬರಾದಾರ್ ಗಾಯಗೊಂಡಿದ್ದಾನೆ ಅನ್ನೋ ಸುದ್ದಿ ಕೂಡ ಕೇಳಿಬರ್ತಾ ಇದೆ. ಈ ಸಂಘರ್ಷವನ್ನು ಬಗೆಹರಿಸಿ ಸರ್ಕಾರ ರಚನೆಯ ಕಸರತ್ತನ್ನು ಪೂರ್ಣಗೊಳಿಸೋದಕ್ಕೆ ಹಾಗೂ panjshir ಮೇಲಿನ ದಾಳಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡೋದಕ್ಕೆ ಪಾಕಿಸ್ತಾನದ ISI ಮುಖ್ಯಸ್ಥ ಫಯಾಜ್ ಅಹಮದ್ kabul ಲ್ಲಿ ಕೂತ್ಕೊಂಡಿದ್ದಾನೆ. ಇದೆಲ್ಲದರ ನಡುವೆ ನಾವು ಪಂಜ್ಶೀರನ್ನು ಆಕ್ರಮಿಸಿಕೊಂಡು ಬಿಟ್ಟಿದ್ದೀವಿ, ಅದು ನಮ್ಮ ಕೈಗೆ ಬರ್ತಾ ಇದೆ, ಈಗ ರಾಜಧಾನಿಗೆ ಹತ್ತಿರದಲ್ಲೇ ನಾವಿದ್ದೀವಿ ಅಂತ taliban ಹೇಳ್ಕೊಳ್ತಾ ಇದೆ. ಆದರೂ ಅದೆಲ್ಲ ಸುಳ್ಳು ಅಂತ panjshir ನಾಯಕರು ಹಾಗೂ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಇದೆಲ್ಲದರ ನಡುವೆ ನಾವು ಪಂಜ್ಶೀರನ್ನ ಸಂಪೂರ್ಣವಾಗಿ ಆಕ್ರಮಿಸಿಕೊಂಡು ಬಿಟ್ಟಿದ್ದೀವಿ, ಅದರ ರಾಜಧಾನಿ ನಮ್ಮ ಕೈವಶವಾಗಿದೆ, ಗವರ್ನರ್ ಕಚೇರಿಯನ್ನ ವಶಪಡಿಸಿಕೊಂಡಿದ್ದೀವಿ ಅಂತ taliban ಹೇಳ್ತಾ ಇದೆ. ಆದರೆ ಈ ಬಗ್ಗೆ ಸಾಕಷ್ಟು ಅನುಮಾನಗಳು ಹಾಗೆ ಉಳ್ಕೊಂಡಿವೆ. ಇನ್ನು ಅಹ್ಮದ್ ಶಾ ಮಸೂದ್ ಸೇಫ್ ಆಗಿದ್ದಾನೆ, ಯಾವ ತೊಂದರೆಯೂ ಆಗಿಲ್ಲ ಅಂತ ರೆಸಿಸ್ಟೆನ್ಸ್ ಫೋರ್ಸ್ನ ವಕ್ತಾರ ಆಲಿ ನಜರಿಯಾ ಟ್ವೀಟ್ ಮಾಡಿದ್ದಾನೆ. ಈ ಮಧ್ಯೆ ನಾವು ತಾಲಿಬಾನಿಗಳನ್ನ panjshir ಒಳಗೆ ಬಿಟ್ಕೊಂಡು ಸುತ್ತುವರೆದು ಹೊಡಿತೀವಿ ಅಂತ ಹೇಳಿರೋ ನಾರ್ದರ್ನ್ ಅಲಯನ್ಸ್ ಅಲ್ಲಿನ ಬೆಟ್ಟಗಳನ್ನ ಹಾಗೂ ಕಣಿವೆಗಳನ್ನ ತಮ್ಮ ಅಡಗುದಾಣವನ್ನಾಗಿ ಮಾಡಿಕೊಂಡು ತಾಲಿಬಾನಿಗಳು ಓಡ್ ಹೋಗ್ತಾ ಇರೋ ವಿಡಿಯೋಗಳನ್ನ ಬಿಡುಗಡೆ ಮಾಡಿದೆ. ಆದರೆ ಇವು ಹಳೆಯ ವಿಡಿಯೋಗಳ ಅಥವಾ ಹೊಸ ವಿಡಿಯೋಗಳ ಅನ್ನೋ ಬಗ್ಗೆ ಖಚಿತವಾಗಿ ಗೊತ್ತಾಗ್ತಾ ಇಲ್ಲ. ಇನ್ನು ಕಳೆದ ವಾರವಷ್ಟೇ panjshir ನಾಯಕ amrullah saleh ದೇಶ ಬಿಟ್ಟು ಓಡ್ ಹೋಗಿದ್ದಾರೆ ಅಂತ ತಾಲಿಬಾನಿಗಳು ಸುದ್ದಿ ಹಬ್ಬಿಸಿದ್ರು. ಅದು ಕೂಡ ಅಂಥದ್ದೇ ಸುಳ್ಳು ಸುದ್ದಿ ಅಂತ ಹೇಳಿರುವ ಸಲೇಹ್, ನಾನು ಎಲ್ಲೂ ಹೋಗಿಲ್ಲ, ನಮ್ಮ ಹೋರಾಟ ನಿಲ್ಲೋದು ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಒಂದ್ ವೇಳೆ ಹೋರಾಟದಲ್ಲಿ ನಾನು ತಾಲಿಬಾನಿಗಳಿಂದ ಗಾಯಗೊಂಡ್ರೆ ಕೂಡಲೇ ನನ್ನನ್ನ ಹೊಡೆದು ಕೊಲ್ಲುವಂತೆ ನನ್ನ ಅಂಗರಕ್ಷಕರಿಗೆ ಹೇಳಿದ್ದೀನಿ. ನಾನು ಸಾಯುವ ಕಡೆಯ ಕ್ಷಣದವರೆಗೆ ಹೋರಾಟ ಮುಂದುವರಿಯುತ್ತೆ, ಯಾವುದೇ ಕಾರಣಕ್ಕೂ ತಾಲಿಬಾನಿಗಳಿಗೆ ಶರಣಾಗೋ ಮಾತೇ ಇಲ್ಲ ಅಂತ ಅಮ್ರುಲ್ಲಾ ಬಿಡುಗಡೆ ಮಾಡಿರೋ ವಿಡಿಯೋ ಒಂದರಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು Afghanistan ದಿಂದ ಲಕ್ಷಾಂತರ ಜನ ತಾಲಿಬಾನಿಗಳಿಗೆ ಹೆದರಿ ಆಶ್ರಯಕ್ಕಾಗಿ ಪಂಜ್ಶೀರ್ಗೆ ಬಂದಿದ್ದಾರೆ. ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನೋ ಭರವಸೆಯ ಮೇಲೆ ಇಲ್ಲಿಗೆ ಬಂದು ಆಶ್ರಯ ಪಡ್ಕೊಂಡಿದ್ದಾರೆ. ಅವರ ನಂಬಿಕೆಯನ್ನು ಸುಳ್ಳು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿರುವ ಸಲೇಹ್, ಆ ಜನರ ರಕ್ಷಣೆಗಾಗಿಯಾದರೂ ಅಂತಾರಾಷ್ಟ್ರೀಯ ಸಮುದಾಯ panjshir ಹೋರಾಟವನ್ನು ಬೆಂಬಲಿಸಬೇಕು ಮತ್ತು ನಮಗೆ ಅಗತ್ಯವಿರುವ ಸೌಲಭ್ಯಗಳನ್ನು ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ taliban panjshir ಅನ್ನ ಸುತ್ತುವರೆದಿದೆ. ಅಲ್ಲಿಗೆ Afghanistan ದಿಂದ ಸಂಪರ್ಕವನ್ನು ಕಡಿತ ಮಾಡಿದೆ. ಆಹಾರ ಮತ್ತು ಔಷಧಗಳ ಸರಬರಾಜು Afghanistan ದ ಕಡೆಯಿಂದ ಆಗದ ಹಾಗೆ ತಾಲಿಬಾನಿಗಳು ತಡೆದಿದ್ದಾರೆ. ವಿದ್ಯುತ್ ಪೂರೈಕೆಯನ್ನು ಕಡಿತಗೊಳಿಸಿದ್ದಾರೆ. ಇಂಟರ್ನೆಟ್ ಸಂಪರ್ಕ ಕಡಿತಗೊಂಡಿದೆ. ಈ ಸಂದರ್ಭದಲ್ಲಿ ಅಲ್ಲಿನ ಹೋರಾಟಗಾರರಿಗೆ ಔಷಧ, ಚಿಕಿತ್ಸೆ ಹಾಗೂ ಅಲ್ಲಿನ ಜನರಿಗೆ ಆಹಾರದ ಕೊರತೆ ಉಂಟಾಗದ ಹಾಗೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಅಂತಾರಾಷ್ಟ್ರೀಯ ಸಮುದಾಯ ಮತ್ತು taliban ವಿರೋಧಿಗಳದ್ದು ಅಂತ amrullah saleh ಹೇಳ್ಕೊಂಡಿದ್ದಾರೆ. ಹೀಗೆ ಸಹಾಯಕವರು ಮನವಿ ಮಾಡ್ತಾ ಇರೋದಕ್ಕೆ ಕೂಡ ಒಂದು ಕಾರಣ ಇದೆ. ಅಲ್ಲಿ ಕೇವಲ taliban ಮಾತ್ರ ಇವರ ವಿರುದ್ಧ ಹೋರಾಡ್ತಾ ಇಲ್ಲ, ಬದಲಿಗೆ ಪಾಕಿಸ್ತಾನ ತನ್ನ ಸೇನಾಪಡೆಯ ಯೋಧರನ್ನ, ಸ್ಪೆಷಲ್ ಕಮಾಂಡೋ ಪಡೆಗಳನ್ನ panjshir ಹೋರಾಟಗಾರರ ವಿರುದ್ಧ ಕಣಕ್ಕಿಳಿಸಿದೆ. ಮತ್ತು ಅಲ್ಲಿನ ತಾಲಿಬಾನಿ ಪಡೆಗಳಲ್ಲಿ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯಕ್ಕೆ ಸೇರಿದ ಸೈನಿಕರಿದ್ದಾರೆ. ಬೆಟ್ಟಗುಡ್ಡಗಳಲ್ಲಿ ಕಾದಾಡಿ ಅನುಭವ ಇರುವ ಸ್ಪೆಷಲ್ ಕಮಾಂಡೋಗಳನ್ನ ಪಾಕಿಸ್ತಾನ ತಾಲಿಬಾನಿಗಳ ವೇಷದಲ್ಲಿ panjshir ಕಣಿವೆಗೆ ಏರ್ ಡ್ರಾಪ್ ಮಾಡಿದೆ. ಮೊನ್ನೆ ಅಲ್ಲಿ ಸಾವಿಗೀಡಾದ ಮತ್ತು ಬಂಧಿತರಾದ ತಾಲಿಬಾನಿ ಪಡೆಗಳ ಬಳಿ ಪಾಕಿಸ್ತಾನಿ ಸೇನೆಯ ಐಡೆಂಟಿಟಿ ಕಾರ್ಡುಗಳು ಕೂಡ ಸಿಕ್ಕಿವೆ ಅನ್ನೋ ವಿಷಯವನ್ನು ಕೂಡ amrullah saleh ಹೇಳಿದ್ದಾರೆ. ಇನ್ನು ಅಮೆರಿಕಾದ ವಿರುದ್ಧ ಕೂಡ ಕಿಡಿಕಾರಿರುವ ಅಮ್ರುಲ್ಲಾ, ಈ ಹಿಂದೆ ಅಮೆರಿಕ ಪಾಕಿಸ್ತಾನಕ್ಕೆ ಕೊಟ್ಟ ಪ್ರತಿ ಪೈಸೆ ಹಣ ಕೂಡ ಅಲ್ಲಿ ತಾಲಿಬಾನಿಗಳನ್ನ ಉಳಿಸೋದಕ್ಕೆ ಮತ್ತು ಬೆಳೆಸೋದಕ್ಕೆ ಖರ್ಚಾಗಿದೆ. ಭಯೋತ್ಪಾದನೆಯ ವಿರುದ್ಧ ಹೋರಾಟ ಅಂತ ಮಾತಾಡ್ತಲೇ ಅಮೆರಿಕ ಪಾಕಿಸ್ತಾನಿಗಳ ಮೂಲಕ ಭಯೋತ್ಪಾದಕರ ಸೃಷ್ಟಿಗೆ ಕಾರಣವಾಗಿದೆ ಅಂತ ಹೇಳಿದ್ದಾರೆ. ಇದೆಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಅನ್ನೋ ಹಾಗೆ ಆಗಸ್ಟ್ 15ನೇ ತಾರೀಖು ತಾಲಿಬಾನಿಗಳು Afghanistan ವನ್ನು ವಶಪಡಿಸಿಕೊಂಡ ಬಗ್ಗೆ ಹಾಗೂ ಅವತ್ತು ಸಲೇಹ್ ಮತ್ತವರ ತಂಡ ತಾಲಿಬಾನಿ ಪಡೆಗಳ ಕಣ್ತಪ್ಪಿಸಿ kabulನಿಂದ ಹೊರಬಂದ ರೋಚಕ ಘಟನೆಯ ಬಗ್ಗೆ ಕೂಡ amrullah saleh ಅಂತಾರಾಷ್ಟ್ರೀಯ ಪತ್ರಿಕೆಯೊಂದಕ್ಕೆ ಬರೆದಿದ್ದಾರೆ. ಹಾಗಾದ್ರೆ ಆಗಸ್ಟ್ 14ರ ರಾತ್ರಿ kabulಲ್ಲಿ ನಡೆದಿದ್ದೇನು? ಸಲೇಹ್ ಮತ್ತವರ ತಂಡ kabulನಿಂದ ಹೊರಬಂದದ್ದು ಹೇಗೆ? ಅಲ್ಲಿ ಸಲೇಹ್ ತಮ್ಮ ಅಂಗರಕ್ಷಕರಿಗೆ ಹೇಳಿದ್ದೇನು ಅನ್ನೋ ಒಂದಷ್ಟು ಕುತೂಹಲಕಾರಿ ವಿಚಾರವನ್ನ ಇಲ್ಲಿ ನೋಡೋಣ. ಗೆಳೆಯರೆ, ಆಗಸ್ಟ್ 15ನೇ ತಾರೀಖು Afghanistan ದ ರಾಜಧಾನಿ kabul ಅನ್ನ ತಾಲಿಬಾನಿಗಳು ವಶಪಡಿಸಿಕೊಂಡ್ರು ಅನ್ನೋ ಸುದ್ದಿ ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಅಲ್ಲಿರೋ ಒಂದೇ ಒಂದು ಪ್ರಶ್ನೆ ಅಂದ್ರೆ, ರಾಷ್ಟ್ರ ರಾಜಧಾನಿ kabul ಅಷ್ಟೊಂದು ವೀಕ್ ಆಗಿತ್ತಾ? ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ಕೂಡ ಆಫ್ಘನ್ನ ಸೈನ್ಯಕ್ಕೆ ಸಾಧ್ಯ ಆಗ್ಲಿಲ್ವಾ? ಅಲ್ಲಿನ ನಾಯಕತ್ವ ಏನು ಮಾಡ್ತಾ ಇತ್ತು? ಇಂಥ ಪ್ರಶ್ನೆಗಳು ನಮ್ಮನ್ನ ಕಾಡೇ ಕಾಡುತ್ತವೆ. ಅದಕ್ಕೆ ಉತ್ತರವನ್ನ amrullah saleh ಕೊಟ್ಟಿದ್ದಾರೆ. ಆಗಸ್ಟ್ 14ರ ರಾತ್ರಿ kabulಲ್ಲಿ ಏನೆಲ್ಲ ನಡೀತು ಅನ್ನೋದನ್ನ ಅವತ್ತಿನ Afghanistan ದ ಉಪಾಧ್ಯಕ್ಷ amrullah saleh ಬ್ರಿಟನ್ನ ಪ್ರತಿಷ್ಠಿತ ಪತ್ರಿಕೆಗೆ ಬರೆದು ಕಳಿಸಿದ್ದಾರೆ. ಅದರಲ್ಲಿನ ರೋಚಕ ಮಾಹಿತಿಗಳನ್ನ ನಾನಿಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀನಿ. amrullah saleh ಬರೆದ ಲೇಖನವನ್ನ ಕನ್ನಡಕ್ಕೆ ಭಾಷಾಂತರಿಸಿ ಅವರದ್ದೇ ಮಾತುಗಳಲ್ಲಿ ಅದನ್ನು ನಿಮ್ಮ ಮುಂದಿಡೋ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಅದು kabul ತಾಲಿಬಾನಿಗಳ ವಶವಾಗೋದಕ್ಕೆ ಕೆಲವೇ ಕೆಲವು ಗಂಟೆಗಳ ಹಿಂದೆ ನಡೆದ ಘಟನೆ. ಅವತ್ತು ರಾತ್ರಿ ನನಗೆ kabulನ ಪೊಲೀಸ್ ಚೀಫ್ ಕರೆ ಮಾಡಿದರು. ಅದು ಜೈಲಿನ ಒಳಗಡೆ ಆಗ್ತಾ ಇದ್ದ ಗಲಾಟೆಯ ಬಗ್ಗೆ ನನಗೆ ಮಾಹಿತಿ ಕೊಡೋದಕ್ಕಾಗಿ ಮಾಡಿದ ಕರೆಯಾಗಿತ್ತು. ಅಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದ್ದ ಪೊಲೀಸ್ ಚೀಫ್, ಜೈಲಲ್ಲಿ ತಾಲಿಬಾನಿಗಳು ಗಲಾಟೆ ಶುರು ಮಾಡಿದ್ದಾರೆ, ಅವರು ಜೈಲಿನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಜೈಲಲ್ಲಿ ದೊಡ್ಡ ಗಲಾಟೆ ಆಗ್ತಾ ಇದೆ ಅಂತ ಹೇಳಿದರು. ಅಷ್ಟೇ. ಈ ವಿಚಾರವನ್ನು ಕೇಳ್ತಿದ್ದ ಹಾಗೆ ಅಲ್ಲಿ ನಾನೇ ಕ್ರಿಯೇಟ್ ಮಾಡಿದ್ದ ಜೈಲಲ್ಲೇ ಇದ್ದ ತಾಲಿಬಾನಿಗಳಲ್ಲದ ಒಂದು ತಂಡದ ಮೂಲಕ ತಾಲಿಬಾನಿಗಳಿಗೆ ಕೌಂಟರ್ ಕೊಡಿಸಿಬಿಡಿ ಅಂತ ಹೇಳಿದೆ. ನನ್ನ ಆದೇಶದ ಮೇರೆಗೆ ತಾಲಿಬಾನಿಗಳ ವಿರುದ್ಧ ಅಲ್ಲಿ ರಿವೋಲ್ಟ್ ಆರಂಭ ಆಯಿತು. ಹೀಗಲ್ಲಿ ತಾಲಿಬಾನಿಗಳನ್ನು ಜೈಲಲ್ಲಿದ್ದವರೇ ನಿಯಂತ್ರಿಸುವ ಹೊತ್ತಿಗೆ ಮಾಬ್ ಕಂಟ್ರೋಲ್ ಯೂನಿಟ್ಗಳನ್ನು ಮತ್ತು ಆಫ್ಘನ್ ಸ್ಪೆಷಲ್ ಫೋರ್ಸನ್ನು ಕೂಡ ಅಲ್ಲಿಗೆ ಕಳುಹಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ಬರೋ ಹಾಗೆ ಮಾಡಲಾಯಿತು. ಇಷ್ಟಾಗೋ ಹೊತ್ತಿಗೆ ರಕ್ಷಣಾ ಸಚಿವರಾಗಿದ್ದ ಬಿಸ್ಮಿಲ್ಲಾ ಖಾನ್ ಮೊಹಮ್ಮದಿ ಹಾಗೂ ಆಫ್ಘನ್ನ ಇಂಟೀರಿಯರ್ ಮಿನಿಸ್ಟರನ್ನು ಸಂಪರ್ಕಿಸೋದಕ್ಕೆ ನಾನು ಪ್ರಯತ್ನ ಪಟ್ಟೆ. ಆದರೆ ಅದು ಕೂಡ ಸಾಧ್ಯ ಆಗಲಿಲ್ಲ. ಅಲ್ಲಿ ಮಂತ್ರಿಗಳು ಸಿಗಲಿಲ್ಲ ನಿಜ. ಆದರೆ ಈ ಎರಡೂ ಕಡೆಗಳಲ್ಲಿ ನನಗೆ ಕಮಿಟೆಡ್ ಅಧಿಕಾರಿಗಳ ಸಹಕಾರ ಸಿಕ್ತು. ಅವರು ಸಾಕಷ್ಟು ಕಾಲ kabulಲ್ಲಿ ಆಫ್ಘನ್ ಸ್ಪೆಷಲ್ ಫೋರ್ಸನ್ನು ಡಿಪ್ಲಾಯ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ನಮ್ಮ ದುರಾದೃಷ್ಟ ಹೇಗಿತ್ತು ಅಂದರೆ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಫ್ಘನ್ ಸ್ಪೆಷಲ್ ಫೋರ್ಸನ್ನು kabul ರಕ್ಷಣೆಗೆ ನಿಯೋಜಿಸೋದಕ್ಕೆ ನಮಗೆ ಸಾಧ್ಯ ಆಗಲೇ ಇಲ್ಲ. ಹೀಗಾಗಿ ನಾನು kabulನ ಪೊಲೀಸ್ ಕಮಿಷನರ್ ಸಹಾಯ ಪಡೆಯೋದಕ್ಕೆ ಮುಂದಾದೆ. ಆ ವ್ಯಕ್ತಿ ಅತ್ಯಂತ ನಿಷ್ಠಾವಂತ ಅಧಿಕಾರಿ. ಅವರು kabulನ ರಕ್ಷಣೆಗೆ ಪೊಲೀಸರನ್ನ ನಿಯೋಜನೆ ಮಾಡಿದರು. ಆದರೆ ಅಷ್ಟೊತ್ತಿಗಾಗಲೇ kabul ನಗರದ ಪೂರ್ವ ಭಾಗದಲ್ಲಿನ ರಕ್ಷಣಾ ಕೋಟೆಯನ್ನು ತಾಲಿಬಾನಿಗಳು ಭೇದಿಸಿರೋ ಮಾಹಿತಿ ಸಿಕ್ತು. ಅಷ್ಟೇ ಅಲ್ಲದೆ ದಕ್ಷಿಣದಲ್ಲಿನ 2 ಜಿಲ್ಲೆಗಳು ಕೂಡ ತಾಲಿಬಾನಿಗಳ ವಶ ಆಗಿದ್ವು. ಅಲ್ಲದೆ kabul ಪಕ್ಕದಲ್ಲೇ ಇದ್ದ ವರ್ಡಾಕ್ ಪ್ರಾಂತ್ಯ ಕೂಡ ತಾಲಿಬಾನಿಗಳ ವಶವಾಗಿದೆ ಅನ್ನೋದು ಗೊತ್ತಾಯಿತು. ಇದನ್ನೆಲ್ಲ kabulನ ಕಮಿಷನರ್ ನನ್ನ ಗಮನಕ್ಕೆ ತಂದರು. ಅಷ್ಟೇ ಅಲ್ಲದೆ ಅವರು ಒಂದಷ್ಟು ಕಮಾಂಡೋಗಳನ್ನು ನಮ್ಮ ಸಹಾಯಕ್ಕೆ ಕೊಡಿ ಅಂತ ಮನವಿ ಮಾಡಿಕೊಂಡ್ರು. ಆದರೆ ನಾನು ಹೆಲ್ಪ್ಲೆಸ್ ಆಗಿದ್ದೆ. ಹೀಗಾಗಿ ಪೊಲೀಸ್ ಕಮಿಷನರ್ಗೆ ನೀವೇ ಸಾಧ್ಯ ಆದಷ್ಟು ಕಾಲ ತಾಲಿಬಾನಿಗಳಿಂದ ನಗರವನ್ನು ಕಾಪಾಡಿ ಅಂತ ಹೇಳಿ ಅಧ್ಯಕ್ಷರ ಅಧಿಕೃತ ನಿವಾಸಕ್ಕೆ ಫೋನ್ ಮಾಡಿದೆ. ಅಲ್ಲಿ ಯಾವ ಪ್ರತಿಕ್ರಿಯೆಯೂ ಸಿಗಲಿಲ್ಲ. ಇದೇ ವೇಳೆ ದೇಶದ ಭದ್ರತಾ ಸಲಹೆಗಾರರು ಕೂಡ ದೇಶದಲ್ಲಿರಲಿಲ್ಲ. ಹೀಗೆ ಆ ಇಡೀ ರಾತ್ರಿ ಭಯ ಆತಂಕಗಳಲ್ಲೇ ನಾವು ಕಾಲ ಕಳೆದ್ವಿ. ಆಗಸ್ಟ್ 15ರ ಬೆಳಗ್ಗೆ 9ರ ಹೊತ್ತಿಗೆ kabul ನಗರ ಸಂಪೂರ್ಣವಾಗಿ ಬೆಚ್ಚಿ ಬಿದ್ದಿತ್ತು. ಅಷ್ಟರಲ್ಲಿ ಆಫ್ಘನ್ನ ಇಂಟೆಲಿಜೆನ್ಸ್ ಚೀಫ್ ನನ್ನನ್ನು ಭೇಟಿಯಾಗೋದಕ್ಕೆ ಬಂದರು. ನಾನು ಅವ್ರ ಹತ್ರ kabulನ್ನು ಉಳಿಸಿಕೊಳ್ಳೋದಕ್ಕೆ ನಿಮ್ಮ ಪ್ಲಾನ್ ಏನು ಅಂತ ಕೇಳಿದೆ. ಅದಕ್ಕವರು, ನಿಮ್ಮ ಜೊತೆ ನಿಲ್ಲೋದಷ್ಟೇ ನನ್ನ ಮುಂದಿರೋ ಆಯ್ಕೆ, ಒಂದು ವೇಳೆ ತಾಲಿಬಾನಿಗಳು ನಮ್ಮ ಮೇಲೆ ದಾಳಿ ಮಾಡಿದರೂ ಕೂಡ ನಾವು ಕಡೆ ಉಸಿರಿರುವವರೆಗೆ ಹೋರಾಡೋಣ ಅಂತ ಹೇಳಿದರು. ಅವ್ರ ಮಾತಿಗೆ ನಾನು ಒಪ್ಪಿಗೆ ಕೊಟ್ಟೆ. ಇದೇ ವೇಳೆ ನನಗೆ ನನ್ನ ಅಧ್ಯಕ್ಷರ ಬಗ್ಗೆ ಬೇಸರ ಉಂಟಾಯಿತು. ಅಷ್ಟೊತ್ತಿಗಾಗಲೇ ಅಧ್ಯಕ್ಷರು ಯಾರ ಕೈಗೂ ಸಿಗದ ಹಾಗೆ kabulನಿಂದ ದೂರ ಹೋಗಾಗಿತ್ತು. ಅವರು ಎಲ್ಲೋ ಕೂತು ಬಡ ಆಫ್ಘನರಿಗೆ ಈ ತಾಲಿಬಾನಿಗಳ ವಿರುದ್ಧ ಯುದ್ಧ ಸಾರೋ ಹಾಗೆ ಮಾಡಿಬಿಟ್ರಲ್ಲ, ಇವರೆಲ್ಲ ಜನರಿಗೆ ದ್ರೋಹ ಬಗೆದು ಬಿಟ್ರು ಅಂತ ನನಗೆ ಅನ್ನಿಸ್ತಾ ಇತ್ತು. ಅದರ ಮೇಲೂ ನಾನಲ್ಲಿ ಆಫ್ಘನ್ ಸೈನ್ಯದಿಂದ ಸಾಕಷ್ಟು ಸಹಾಯವನ್ನು ನಿರೀಕ್ಷೆ ಮಾಡಿದ್ದೆ. ಆದರೆ ಅದ್ಯಾವುದೂ ನಮಗೆ ಆ ಕ್ಷಣದಲ್ಲಿ ಸಿಗಲೇ ಇಲ್ಲ. ಹೀಗಾಗಿ ನನಗೆ ಉಳಿದದ್ದು ಅಹ್ಮದ್ ಮಸೂದ್ ಮಾತ್ರ.
ಅಹ್ಮದ್ ಮಸೂದ್ ನನ್ನ ಗುರುವಿನ ಮಗ. ಅವನು ಪಂಜ್ಶೀರ್ನ ಶೇರ್ ಮೊಹಮ್ಮದ್ ಶಾ ಮಸೂದ್ನ ಒಬ್ಬನೇ ಮಗ, ನನ್ನ ಸಹೋದರನಂತವನು. ನಾನು ಅವನಿಗೆ ಕರೆ ಮಾಡಿದೆ, ನೀನು ಎಲ್ಲಿದೆಯಾ ಅಂತ ಕೇಳಿದೆ. ಅದಕ್ಕೆ ಅಹ್ಮದ್ ಮಸೂದ್ ನಾನು kabul ಲ್ಲೇ ಇದ್ದೀನಿ ಅಂತ ಹೇಳ್ದ. ಹಾಗೆಯೇ ಮುಂದೇನು ಮಾಡಬೇಕು ಅನ್ನೋ ಬಗ್ಗೆ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದ. ಅಷ್ಟೇ, ನಾನು ಅವನಿಗೆ ನನ್ನನ್ನು ಕೂಡ್ಕೊಳ್ಳೋದಕ್ಕೆ ಹೇಳಿದೆ. ಆದರೆ ಅಲ್ಲಿ ನಾವು ಒಟ್ಟಿಗೆ kabul ನಿಂದ ಹೊರಗೆ ಹೋಗೋದು ಕೂಡ ಸುಲಭ ಆಗಿರಲಿಲ್ಲ. ಹೀಗಾಗಿ ಬೇರೆ ಬೇರೆಯಾಗಿ ಪಂಜ್ಶೀರ್ಗೆ ಬರೋದಕ್ಕೆ ನಿರ್ಧಾರ ಮಾಡಿದ್ವಿ. ಹೀಗಾಗಿ ನಾನು ನನ್ನ ಮನೆಗೆ ವಾಪಸ್ ಬಂದೆ. ಅಲ್ಲಿ ನನ್ನ ಪತ್ನಿ ಮತ್ತು ಮಕ್ಕಳ ಫೋಟೋಗಳನ್ನು ನಾಶ ಮಾಡಿದೆ. ಹಾಗೆಯೇ ಮತ್ತಷ್ಟು ಫೋಟೋಗಳನ್ನು ಹಾಗೂ ನನ್ನ ಕೆಲ ವಸ್ತುಗಳನ್ನು ತಗೊಂಡೆ. ನನ್ನ ಮನೆಯಲ್ಲಿದ್ದ ಖುರಾನನ್ನು ಕೈಗೆತ್ಕೊಂಡೆ. ಅಲ್ಲಿ ನನ್ನ ಜೊತೆ ನನ್ನ ಅಂಗರಕ್ಷಕ ರಹೀಮ್ ಇದ್ದ. ರಹೀಮ್ ಕೂಡ ನನ್ನ ಜೊತೆ ಬರುವವನಿದ್ದ. ನಾನು ಅವನಿಗೆ ಹೇಳಿದೆ, ನಾವು ಹೋಗ್ತಿರೋ ದಾರಿಯಲ್ಲಿ ತಾಲಿಬಾನಿಗಳಿದ್ದಾರೆ, ನಾವು ಅವರನ್ನು ದಾಟಿ ಹೋಗಬೇಕು, ಅಲ್ಲಿ ನಾವು ಯುದ್ಧ ಮಾಡಬೇಕಾಗಿ ಕೂಡ ಬರಬಹುದು. ಅಂಥ ಸಂದರ್ಭ ಏನಾದರೂ ಬಂದರೆ ಅದರಲ್ಲಿ ನನಗೆ ಗಾಯ ಆದರೆ ಅಥವಾ ನಾನು ತಾಲಿಬಾನಿಗಳ ಕೈಗೆ ಸಿಗೋ ಸಂದರ್ಭ ಉಂಟಾದರೆ ನೀನು ನನಗೊಂದು ಉಪಕಾರ ಮಾಡಬೇಕು ಅಂತ ರಹೀಮನ್ನು ಕೇಳಿಕೊಂಡೆ. ಅವನು ನಿಮ್ಮ ಇಷ್ಟದಂತೆ ಆಗಲಿ ಅಂದ. ಆಗ ನಾನು ರಹೀಮ್ಗೆ ಹೇಳಿದೆ, ರಹೀಮ್ ಒಂದು ವೇಳೆ ಅಂಥ ಸಂದರ್ಭ ಏನಾದರೂ ಬಂದರೆ ನೀನು ನನ್ನ ತಲೆಗೆರಡು ಬುಲೆಟ್ಗಳನ್ನು ನುಗ್ಗಿಸ್ಬಿಡಬೇಕು. ನನಗೆ ತಾಲಿಬಾನಿಗಳ ಮುಂದೆ ಶರಣಾಗೋದಾಗ್ಲಿ ಅವರ ಬಂದಿ ಆಗೋದಾಗ್ಲಿ ಇಷ್ಟ ಇಲ್ಲ. ಹೀಗಾಗಿ ನೀನೇ ನನ್ನನ್ನು ಕೊಂದು ಬಿಡು ಅಂತ ಅವನನ್ನು ಕೇಳಿಕೊಂಡೆ. ಅವನು ಒಂದು ಕ್ಷಣ ಭಯಗೊಂಡನಾದರೂ ನಿಮ್ಮಿಚ್ಛೆಯಂತೆ ಆಗಲಿ ಅಂತ ಹೇಳ್ದ. ನಾವು ರಸ್ತೆ ಮೂಲಕ ಪಂಜ್ಶೀರ್ಗೆ ಹೋಗೋದಕ್ಕೆ ಸಿದ್ಧ ಆದ್ವಿ. ಅಲ್ಲೊಂದಷ್ಟು ಆರ್ಮ್ಡ್ ವೆಹಿಕಲ್ಸ್ ಬಂದ್ವು. ಗನ್ ಮೌಂಟ್ ಮಾಡಿದ್ದ ಪಿಕಪ್ ಟ್ರಕ್ಗಳನ್ನು ನಮ್ಮ ಜೊತೆ ಇಟ್ಕೊಂಡ್ವಿ. ಅಲ್ಲಿಂದ ನಮ್ಮ ಪ್ರಯಾಣ ಆರಂಭ ಆಯಿತು. ಆದರೆ ಆ ರಸ್ತೆ ಆಗಲೇ ತಾಲಿಬಾನಿಗಳ ವಶ ಆಗಿತ್ತು. ಅಷ್ಟೇ ಅಲ್ಲದೆ ಅದು Afghanistan ದಲ್ಲೇ ಅತ್ಯಂತ ಭಯಾನಕ ರಸ್ತೆ. ಅಲ್ಲಿ ಕಳ್ಳರು ದರೋಡೆಕೋರರು ಕೂಡ ತಾಲಿಬಾನಿಗಳ ಥರಾನೇ ಕಾಯ್ತಾ ನಿಂತಿರ್ತಾ ಇದ್ರು. ಹೀಗಾಗಿ ನಮ್ಮ ಮೇಲೆ ಅಟ್ಯಾಕ್ ಆಗಬಹುದು ಅಂತ ನಮ್ಗನ್ನಿಸ್ತು. ಅಲ್ಲಿ ನಾವು ಅಂದ್ಕೊಂಡ ಹಾಗೆ ಆಯಿತು ಕೂಡ. ಉತ್ತರ ಪ್ರಾಂತ್ಯದ ರಸ್ತೆಯಲ್ಲಿ 2 ಬಾರಿ ನಮ್ಮ ಮೇಲೆ ದಾಳಿ ಆಯಿತು. ಆದರೆ ಅದೆಲ್ಲವನ್ನ ಎದುರಿಸಿ ನಾವು ಪಂಜ್ಶೀರನ್ನು ತಲುಪಿದ್ವಿ. ಅಷ್ಟರಲ್ಲಿ ಪಂಜ್ಶೀರ್ನಲ್ಲಿದ್ದ ನಮ್ಮ ಹಿರಿಯರು ಅಲ್ಲಿನ ಮಸೀದಿಯೊಂದರಲ್ಲಿ ಸಭೆ ಸೇರಿದ್ರು. ಅವರಿಗೆ TV ಮೂಲಕ ಎಲ್ಲ ವಿಷಯಗಳು ಸ್ಪಷ್ಟವಾಗಿ ಗೊತ್ತಾಗಿದ್ವು. ಹೀಗಾಗಿ ನಾನಲ್ಲಿ 1 ಗಂಟೆ ಅವರನ್ನು ಉದ್ದೇಶಿಸಿ ಅವರ ಜೊತೆ ಒಂದಷ್ಟು ಮಾತುಕತೆ ಮಾಡಿದೆ. ಅಷ್ಟರೊಳಗೆ ರಾತ್ರಿ ಆಯಿತು. ಅದು ಆಗಸ್ಟ್ 15ರ ರಾತ್ರಿ. kabul ನಲ್ಲಿ ತಾಲಿಬಾನಿಗಳ ಧ್ವಜ ಹಾರಾಡ್ತಿದ್ದ ರಾತ್ರಿ ಅದು. ಪಂಜ್ಶೀರಲ್ಲಿ ನೀರವ ಮೌನ ಆವರಿಸಿದ್ದ ರಾತ್ರಿ ಅದು. ನಿಜ ಹೇಳ್ತೀನಿ, ನಮಗಲ್ಲಿ ಯಾವುದೇ ಯುದ್ಧೋಪಕರಣಗಳು ಕೂಡ ಮೊದಲಿಗೆ ಸಿಗಲೇ ಇಲ್ಲ. ಅಷ್ಟೇ ಅಲ್ಲ, ಅಹ್ಮದ್ ಮಸೂದ್ ಇನ್ನೂ ಅಲ್ಲಿಗೆ ಬಂದಿರಲಿಲ್ಲ. ಅವನು kabul ನಿಂದ ಹೊರಟಿದ್ದು ಸುದ್ದಿ ನನಗೆ ಗೊತ್ತಿತ್ತು. ಆದರೆ ಎಷ್ಟು ಹೊತ್ತಿಗೆ ಬರ್ತಾನೆ ಅನ್ನೋದ್ರ ಬಗ್ಗೆ ಯಾವ ಖಚಿತ ಮಾಹಿತಿಯೂ ಇರಲಿಲ್ಲ. ಅವನು ಬರೋದು ತಡ ಆಗ್ತಿದ್ದ ಹಾಗೆ ನಮಗೆ ಆತಂಕ ಕೂಡ ಹೆಚ್ಚಾಗ್ತಾ ಇತ್ತು. ಅಷ್ಟರಲ್ಲಿ ಅಹ್ಮದ್ ಮಸೂದ್ ಹೆಲಿಕಾಪ್ಟರ್ ಮೂಲಕ ಪಂಜ್ಶೀರ್ಗೆ ಬರ್ತಾ ಇರೋ ಸುದ್ದಿ ಗೊತ್ತಾಯಿತು. ಆಗಲೇ ನಮಗೆ ಧೈರ್ಯ ಬಂದಿತ್ತು.
ಆ ರಾತ್ರಿ ನಾನು ಹಾಗೂ ಮಸೂದ್ ಒಂದು ಸಭೆ ಮಾಡಿದ್ವಿ. ಮಸೂದ್ ನನ್ನ ಜೊತೆ ಹೋರಾಡೋದಕ್ಕೆ ಸಿದ್ಧನಾದ. ರಾತ್ರೋರಾತ್ರಿಯಲ್ಲಿ panjshir ಕಾವಲು ಪಡೆ ಸಿದ್ಧವಾಯಿತು. ಅಹ್ಮದ್ ಶಾ ಮಸೂದ್ ಕಾಲದ ವೆಪನ್ನುಗಳೆಲ್ಲ ಹೊರಬಂದವು. ಅಷ್ಟೇ, ಮರುದಿನ ಪಂಜ್ಶೀರ್ನ ಬೆಟ್ಟದ ಮೇಲೆ ನಾನು ನಾರ್ದರ್ನ್ ಅಲಯನ್ಸ್ನ ಬಾವುಟ ಹಾರಿಸೋದ್ರ ಮೂಲಕ ತಾಲಿಬಾನಿಗಳ ವಿರುದ್ಧ ಹೋರಾಡೋದಕ್ಕೆ ಸಿದ್ಧ ಅನ್ನೋ ಸಂದೇಶವನ್ನು ರವಾನೆ ಮಾಡಿದೆ. ಆ ನಂತರ ನಡೆದಿದ್ದೆಲ್ಲ ನಿಮಗೆ ಗೊತ್ತೇ ಇದೆ. ನನಗೆ ಗೊತ್ತು, ತಾಲಿಬಾನಿಗಳಿಗೆ ನನ್ನ ತಲೆ ಬೇಕು, ಅವರಿಗೆ ಅಹ್ಮದ್ ಮಸೂದ್ ಬೇಕು, ಅವರಿಗೆ ನಮ್ಮ panjshir ಬೇಕು. ಅವರು ನಮಗಿಂತ ಬಲಿಷ್ಠರಾಗಿದ್ದಾರೆ, ಆದರೂ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ಪಂಜ್ಶೀರ್ನ ಐತಿಹಾಸಿಕ ಹಿನ್ನೆಲೆ ನಮ್ಮ ಜೊತೆಗಿದೆ. ನಾವು ದೇವರಲ್ಲಿ ನಂಬಿಕೆ ಇಟ್ಟು ಹೋರಾಟ ಮಾಡ್ತೀವಿ, ನಮ್ಮ ಹೋರಾಟ ಮುಂದುವರಿಯುತ್ತೆ. ಹೀಗೆ ಹೇಳ್ತಾ amrullah saleh ತಮ್ಮ ಲೇಖನವನ್ನು ಮುಗಿಸ್ತಾರೆ. ನಿಜ, ಆ 24 ಗಂಟೆಗಳು ಅತ್ಯಂತ ನಿರ್ಣಾಯಕವಾಗಿದ್ವು. ಅಲ್ಲಿ amrullah saleh ಅವರಿಗೆ Afghanistan ದ ಸೇನೆಯ ಸಹಕಾರ ಸಿಗಲಿಲ್ಲ. ಅಕಸ್ಮಾತ್ ಅವತ್ತೇನಾದರೂ ಸೇನೆ ಅಲ್ಲಿ ನಿಂತಿದ್ರೆ kabul ಅಷ್ಟು ಸುಲಭವಾಗಿ ತಾಲಿಬಾನಿಗಳಿಗೆ ದಕ್ತಾ ಇರಲಿಲ್ವೇನೋ. ಆದರೆ ಅಷ್ಟೊತ್ತಿಗಾಗಲೇ ಆ ದೇಶದ ಭದ್ರತಾ ಸಲಹೆಗಾರ ಮತ್ತು ಆ ದೇಶದ ಅಧ್ಯಕ್ಷ ಇಬ್ಬರೂ ಕೂಡ ದೇಶ ಬಿಟ್ಟು ಓಡಿ ಹೋಗಿ ಆಗಿತ್ತು. ಹಾಗಂತ ಅಮ್ರುಲ್ಲಾ ಕೂಡ ದೇಶದ ಹೊರಗೆ ಹೋಗಿ ತಮ್ಮ ಪ್ರಾಣಗಳನ್ನು ಉಳಿಸ್ಕೊಂಡು ಅಲ್ಲಿಂದಲೇ ತಮ್ಮ ಜನರನ್ನ ತಾಲಿಬಾನಿಗಳ ವಿರುದ್ಧ ಹೋರಾಟಕ್ಕೆ ನಿಲ್ಲಿಸಬಹುದಿತ್ತು. ಆದರೆ ಅಮ್ರುಲ್ಲಾ ಮತ್ತು ಅಹ್ಮದ್ ಮಸೂದ್ ಇಬ್ಬರು ಆ ಕೆಲಸ ಮಾಡಿಲ್ಲ. ಅವರು ಈಗಲೂ ಕೂಡ ಪಂಜ್ಶೀರಲ್ಲೇ ಇರೋದಾಗಿ ಹೇಳ್ತಾ ಇದ್ದಾರೆ. ಅಲ್ಲದೆ ಸಾಯೋದಾದ್ರೆ ತಾಲಿಬಾನಿಗಳ ವಿರುದ್ಧ ಹೋರಾಡ್ತಲೇ Afghanistan ದ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇಂಥ ಕಮಿಟೆಡ್ ಹೋರಾಟಗಾರರಿರುವ ನೆಲವನ್ನ ನಿಜಕ್ಕೂ ತಾಲಿಬಾನಿಗಳು ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತಾ? ಇಂಥ ಪ್ರಶ್ನೆ ಹೇಳೋದು ಸಹಜಾನೇ. ಆದರೆ ಯಾವುದೇ ಹೋರಾಟ ಸರಿಯಾದ ಸೇನೆ, ಶಸ್ತ್ರಾಸ್ತ್ರಗಳು, ಅಗತ್ಯ ಸೌಕರ್ಯಗಳು, ಸೌಲಭ್ಯಗಳು, ಹಣಕಾಸಿನ ನೆರವು ಇಲ್ಲದೆ ಹೆಚ್ಚು ಕಾಲ ಮುಂದುವರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ panjshir ಹೋರಾಟ ಕೂಡ ಹೊರತಾಗಿಲ್ಲ. ಅಲ್ಲಿ ಈಗಾಗಲೇ ತಾಲಿಬಾನಿಗಳಿಗೆ ಪಾಕಿಸ್ತಾನದ ನೆರವು ಸಿಗೋದಕ್ಕೆ ಶುರುವಾಗಿದೆ. panjshir ಹೋರಾಟಗಾರರಿಗೆ ಕೂಡ ಅಂತಾರಾಷ್ಟ್ರೀಯ ಸಮುದಾಯದ ಬೆಂಬಲ ಅಥವಾ ಇನ್ನಿತರ ಬಲಿಷ್ಠ ದೇಶಗಳ ಸಹಕಾರ ಸಿಗದೇ ಇದ್ರೆ ಹೆಚ್ಚು ದಿನಗಳ ಕಾಲ ಆ ಹೋರಾಟ ಮುಂದುವರಿಯೋದು ನಿಜಕ್ಕೂ ಕಷ್ಟನೇ ಆಗುತ್ತೆ. ಗೆಳೆಯರೆ, ಇದು ಪಂಜ್ಶೀರ್ನ ಪರಿಸ್ಥಿತಿ ಹಾಗೂ ಆಗಸ್ಟ್ 14ರ ರಾತ್ರಿ ಕಾಬೂಲಲ್ಲಿ ನಡೆದ ಒಂದಷ್ಟು ಘಟನೆಗಳ ಬಗ್ಗೆ amrullah saleh ಅವರೇ ಅಂತಾರಾಷ್ಟ್ರೀಯ ಮಾಧ್ಯಮವೊಂದಕ್ಕೆ ಬರೆದ ಲೇಖನದ ಕನ್ನಡ ಅನುವಾದದ ವಿವರ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ವಿಶೇಷಗಳ ಜೊತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.